ಏನಪ್ಪಾ ಒಳಗಿದ್ಯಾ? ಬಾಯ್ಲಿ ಒಂಚೂರು ಹೊರಕ್ಕ.
ಎದಕ್ಕ ಬೆಂಕಿಲತ ಹಿಂಗ್ ಹೋಗ್ತಿದಿ? ಏನಾಯ್ತು? ಏನ್ ವಿಚಾರ? ಒಳಗಿದ್ಯಾ ಬಾಯ್ಲಿ ಒಳಕಂತೆ?
ಅಲ್ಲ, ಅಲ್ಲಿ ಕುಂತೈತಲ್ಲ ಹುಡುಗಿ, ನಿಮ್ಮ ರುದ್ರಿ ಮಗಳು ತಾನೆ? ಆ, ನಿಮ್ಮ ನಿನ್ನ ನೆಂಟ್ರವ್ರ ಅಣ್ಣನ ಹೆಂಡತಿ ಮಗಳು, ಅಣ್ಣನ ಮಗಳು. ಹುಡುಗಿ ಯಾಕೆ ಇಲ್ಲಿ ಕುಂತೈತಿ? ನಾನು ನಿನ್ನೆಯಿಂದ ನೋಡ್ತಾವನಿ ಹಿಂಗ ಕುಂತೈತಿ ಕಣ. ನೀನ್ ನಿನ್ನೆ ಮಕ್ಕಳವನಿ ಎದ್ದೇ ಇಲ್ಲ. ಅದಕ್ಕ ನೋಡುಮ ಅಂತ ಕೂಗುಮ ಅಂತ ಅದಕ್ಕ ಬೆಳಗಿನ ಜಾವನ ಕರ್ದಿನಿ. ನೋಡ, ಹುಡುಗಿ ಅದೇ ತಾನೆ?
ಹೌದು ಕಣೆ, ಅವಳ ಮಗ್ಳಿಗೆ. ಆ ರಾಜನ್ ಮಗ್ಳು, ನನ್ ಬಾಮುಡ್ಡಿ ಮಗ್ಳು, ಆ ಬಾ ಬಾವನ್ ಮಗ್ಳು ಇವಳೇನ್ ಇಲ್ಲಿ ಬಂದವಳೆ? ಆ ರಾಕಿ ಎಲ್ಲ ಕರ್ಕೊಂಡ್ ಬಂದಿದ್ವಿ ಇವಳನ್ನ. ನಾನು ಯಾವ ಹುಡ್ಗಿ ಆ ಕಡೆ ತಿರ್ಕೊಂಡಿತ್ತು ಕಣ ರಾತ್ರಿ. ನಾನು ನೋಡ್ದಿ, ಇದು ಯಾವ್ದೋ ಹುಡ್ಗಿನ ಕರ್ಕೊಂಡ್ ಬಂದವನೆ, ಅವಳು ಇಷ್ಟಪಡ್ತಿದ್ ಹುಡ್ಗಿ ಮದ್ವೆ ಆಗ್ ಬಂದಿರ್ಬೇಕು ಅನ್ಕೊಂಡಿ. ಯಾ ಇವಳನ್ ಮದ್ವೆ ಆಗ್ ಬಂದಾನೆ?
ಇದೇನಪ್ಪ ನಮ್ಮ ಮಾವ ಎಲ್ಲ ಹಿಂಗ್ ನೋಡ್ತವ್ರೆ. ಥು, ನಾನು ಅವ್ರ ಮನೆ ಸೊಸೆ ಆಗ್ಬೇಕಿತ್ತು ಜನಾರ್ದನ ಮದ್ವೆ ಆಗಿ. ಎಂತ ಪರಿಸ್ಥಿತಿ ಬಂತು, ರಾಕಿನ ಮದ್ವೆ ಆಗಿ ಇಲ್ಲಿಗೂ ಬರತರ ಆಗ್ಬಿಡ್ತಲ್ಲಪ್ಪ.
ಅಲ್ಲ ಕಣಮ್ಮ ಕಲ್ಪನಾ, ನೀನ್ ಯಾಕೆ ಇಲ್ಲಿ ಬಂದಿ ರಾಕಿ ಮನೆಗ, ಲಕ್ಷ್ಮಿ ಮನೆಗ? ಎದಕ್ಕ ಏನಾಯ್ತು ನಿಂಗ? ಇಲ್ಲಿ ಬರುವಂತದ್ದು ಏನಾಯ್ತು? ಎದಕ್ ಬರಕ್ ಹೋಗಿದ್ದಿ? ಅಯ್ಯೋ ನಮ್ಮ ತಾಯಿ, ನೀನೇನೇ ರಾಕಿ ನಾವು ಲವ್ ಮಾಡ್ತಿದ್ ಹುಡ್ಗಿ?
ಹೌದು ಮಾವ, ನಾನೇ ಕಲ್ಪನಾ. ನಿಮ್ ಮನೆ ಸೊಸೆ ಆಗ್ಬೇಕಾಗಿತ್ತು ನೋಡಿ. ಹ್ಮ್ ಲಕ್ಷ್ಮಿ ಅತ್ತೆ ಮನೆ ಸೊಸೆ ಆಗೇನಿ.
ಕುಡಿಯದಿದ್ದರೆ ಈ ಜನ ಬದುಕಲಾರರು ಈ ದಿನ. A A A A A A. I ಕಲ್ಪನಾ, ಏನೇ ಹಾ ಹೊರಗ್ ಕುಂತು ಬಿಟ್ಟಿಯಾ? ನಮ್ಮವ್ವ ಏನು ಕೆಲ್ಸ ಇಟ್ಟಿಲ್ಲ ನಿನ್ಗ? ಫ್ರೀ ಆಗಿ ಕುಂತು ಬಿಟ್ಟಿಯಾ? ನಿಮ್ಮ ಮತ್ತೆ ನಿಮ್ಮ ಮಾವನ್ ಜೊತೆ ಕುಂತ್ಕೊಂಡು ಮಾತಾಡ್ಕೊಂಡು. ನಡಿ ಒಳಗ್ ಕೆಲ್ಸ ಮಾಡುವೆ, ನಡಿಯೇ ಲೌಡಿ ನಡಿ.
ಅಲ್ಲ ಕಣಯ್ಯ, ಈ ಹುಡ್ಗಿ ರಾಕಿ ಹುಡ್ಗ ರಾಕಿ ಏನೇ ಈ ತರ ಆಗೈತಿ ರಾಕೇಶ? ಹಾ, ಕುಡ್ದು ಬಂದವನಲ್ರಿ. ಹಾ, ನಿಮ್ಮ ತಮ್ಮನ್ ಮಗ ಎದಕ್ ಕುಡ್ದು ಬಂದವನ? ಏನಾಯ್ತು ಈ ಹುಡ್ಗಿ ಬರಕ್ ಏನ್ ಕಾರಣ ಐತಿ? ನಮಗೂ ಗೊತ್ತೇ ಇಲ್ಲ ನೋಡ.
ನಡಿಯೇ ಒಳಕ ನಡಿಯೇ, ನಂಗೆ ಬದ್ನೆಕಾಯಿ ಪಲ್ಯ ಬೇಕು. ನಂಗೆ ಬದ್ನೆಕಾಯಿ ತಂದು ಹೆಣ್ ಬದ್ನೆಕಾಯಿ ಮಾಡಿ ಜೋಳದ ರೊಟ್ಟಿ ಬಡಿ ನಡಿ. ನಡಿಯೇ ನಡಿ ಅಂತ ಹೇಳಿದ್ದು, ರೊಟ್ಟಿ ಮಾಡಿ ನಡಿ.
ಅಯ್ಯೋ, ನಿಮ್ಮ ಅವ್ವ ಬೆಳಕ್ ಬೆಳಕ್ ತಾನೇ ಹೇಳ್ತಿತ್ತು ರೊಟ್ಟಿ ಮಾಡಕ ಹೆಣ್ ಬದ್ನೆಕಾಯಿ ಇಲ್ಲ ಅಂತ ಹೇಳಿ. ಇವಾಗ ನನ್ ಕೇಳ್ತೀಯಲ್ಲ, ಹೇಳ್ತಾರ್ಲಿ ನಾನು. ನಂಗ್ ಗೊತ್ತಿಲ್ಲ ಹೋಗು, ಯಾವ ಬದ್ನೆಕಾಯಿ ಕಣ ಏನಿಲ್ಲ. ಹ್ಮ್ ನಂಗ್ ಮಾಡಕ್ ಬರಕಿಲ್ಲ ಕಣ, ಹೋಗು. ಬಿಡೋ ಕೈನ ಬಿಡೋ, ಮನೆ ಎದಕ್ ಹಿಡ್ಕೊಂಡೆ ಬಿಡು, ಕೈ ನೋಯ್ತೈತೆ ಬಿಡು, ಹಂಗ್ ಹಿಡ್ಕೊಂಡ್ ಎಳಿಬೇಡ ಬಿಡು. ಯಮ್ಮ ಕೈ, ಯವ್ವ ಕೈ ಬಿಡೋ ಬಿಡೋ.
ನನ್ನನ್ನ ಲವ್ ಮಾಡಿ ಹ ಮತ್ತೊಬ್ಬನ ಜೊತೆ ಮದುವೆ ಮಾಡ್ಕೊಳಕ ಬಂದಿ ಏನ ಊರಕ್ಕ ನೀನು? ಏ ಲೌಡಿ ನಡಿ ಹೋಗಿ ಬದ್ನೆಕಾಯಿ ಕಿತ್ಕೊಂಬರೋ. ಇಲ್ಲ ಅಂದ್ರ ಬ- ಬದ್ನೆಕಾಯಿ ತರಕ್ ಹೋದಳು ಎಲ್ಲ ಓಡೋಗಿ ಅಂದ್ರ ನೀನ್ ಹಿಂದೆನೆ ಫಾಲೋ ಮಾಡ್ತೀನಿ ನಡಿ. ಬದ್ನೆಕಾಯಿ ಕಿತ್ಕೊಂಬರಕ್ ಹೋಗಿ ಯಾರ ಹೊಲ್ದಾಗಾರು ಬದ್ನೆಕಾಯಿ ಕಿತ್ಕೊಂಬಂದು ನನ್ಗೆ ಇವತ್ತು ಹೆಣ್ ಬದ್ನೆಕಾಯಿ ಸಾರ್ ಮಾಡ್ಲಾಬೇಕು ನೀನು. ಇಲ್ಲ ಅಂದ್ರ ನಿನ್ನೊಂದ್ ಸುಮ್ನೆ ಬಿಡಕ್ಕಿಲ್ಲ. ಲೋ ಅಲ್ಲ ಕಂಡ್ಲ ರಾಕೇಶ, ಯಾಕ್ಲಾ ಬೆಂಡ್ಗ ಅಟ್ಟು ಕೋಳಿಡ್ಸಿದಿ? ಯಾಕ್ಲಾ ಏನಾಯ್ತ್ಲಾ? ನಮ್ಗಾರು ಒಂಚೂರು ಹೇಳ, ಇಷ್ಟ ಮಟ್ಟ ಕೋಳಿಡ್ತಿದ್ಯಲ್ಲ ನೀನು. ದೊಡ್ಡಪ್ಪ, I am busy ಇವತ್ತು. ನಾನು ಏನ್ರು ಕೈಯಾಗ ಬದ್ನೆಕಾಯಿ ಕಳ್ತನ ಮಾಡಕ್ ಕಳ್ಸ್ತಾ ಇದೀನಿ, ಮಾತಾಡ್ಬೇಡಿ. ನನ್ನ ಏನ್ರು ಬದ್ನೆಕಾಯಿ ಕಳ್ತನ ಮಾಡ್ತಾಳೆ ನನ್ ಜೊತೆ ಬಂದು. ಹ್ಮ್ ಆಕಿ ಮುಂದೆ ಮುಂದೆ ಹೋಗ್ತಾಳೆ, ನಾನು ಹಿಂದೆ ಮುಂದೆ ಹೋಗ್ತೀನಿ. ಆಕಿ ಬದ್ನೆಕಾಯಿ ಕಳ್ತನ ಮಾಡಿ ನಂಗ ಬದ್ನೆಕಾಯಿ ಹೆಣ್ ಬದ್ನೆಕಾಯಿ ಮಾಡ್ಬೇಕು, ಮತ್ತ ಜೋಳದ ರೊಟ್ಟಿ ಮಾಡ್ಬೇಕು. ಹ್ಮ್ ಇನ್ಯಾವಾಗ ಕಲ್ತ್ಕೊಳ್ಳೋದು? ಹಾ ನಾನ್ ಬಂದ್ಮ್ಯಾಗ ಹೇಳ್ತೀನಿ, ಇಲ್ಲ ಅಮ್ಮ ಬರ್ತಾಳ, ಅಮ್ಮನ್ ಕೇಳ್ಕೊಂಬಿಡಿ. ನಡಿ ಏನ್ ನಡಿ, ಬದ್ನೆಕಾಯಿ ತುಡುಗ್ ಮಾಡಿ ನನ್ಗ ತಂದ್ ಹಾಕ್ಬೇಕಷ್ಟೇ, ಕಳ್ತನ ಮಾಡ್ಬೇಕು. ತಗೊಂಬಂದಂಗೆ ಇವತ್ತು ಹೆಣ್ ಬದ್ನೆಕಾಯಿ ಮಾಡ್ಲಾಬೇಕು. ನಡಿ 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 ನಡಿಯಲ್ಲೇ ಬೋಸುಡಿ ನಡಿ. ನಿನ್ಗ ಹಿಂಗ ಬುದ್ಧಿ ಕಲಿಸ್ತೀನಿ ನಡಿ. ಎಲ್ಲಾ ಕಡೆ ನಿನ್ ಕಳ್ಳಿ ಅಂತಾನ ಅನ್ಬೇಕು ನಡಿ, ನಿನ್ಗ ಐತಿ.
ಬಿಡೋ ಬತ್ತೀನಿ ಬಿಡೋ, ಕೈ ಹಿಡ್ಕೊಂಡ್ ಎಳಿಬೇಡ ಬಿಡೋ, ಯವ್ವ ನೋಯ್ತೈತೆ ಬಿಡೋ, ನೀ ಬಿಡೋ ರಕ್ಕಿ ಬತ್ತೀನಿ ಬಿಡೋ, ಬತ್ತೀನಿ ಬಿಡೋ.
ಅಲ್ಲ, ಈ ರಾಕೇಶ ಏನ್ ಕಲ್ತೈತ್ ನೋಡ ಇದು. ಆ ಕುಡ್ದು ಬಂದವನಲ್ಲ, ಈ ದಿನ ಕುಡ್ದಿರೋದ್ ನೋಡ ಇಲ್ಲ, ಇವತ್ತ ಕುಡ್ದಿರೋದ್ ನೋಡ್ರದು. ಬದ್ನೆಕಾಯಿ ತುಡು ಮಾಡುವೆ ಬಾ ಅನ್ಕೊಂಡ್ ಕರ್ಕೊಂಡ್ ಹೋಗ್ತಾವನಲ್ಲೇ.
ನಂಗೂ ಅದ ಗೊತ್ತಾಗತ್ತಿಲ್ಲ ಕಣಪ್ಪ. ಈ ದಿನದಾಗ ರಾಕಿ ಈ ತರ ಇರೋದ್ ನಾನು ಇದ ಮೊದಲನೇಕಿಂತ ನೋಡ್ತಿರೋದು. ಒಳ್ಳೆ ಮಾತಾಗಿರ್ತೈತಿ ವೈದ, ಇವತ್ತಿನ ಇಷ್ಟು ರೊಚ್ಕೆದ್ದು ಇವಳು ನಿಂಗ್ ಕರ್ಕೊಂಡು ಹೋಯ್ತೈತಂತ ಇವಳೇನೋ ಮಾಡಿರಂಗ ಅವಳ ಕಣಪ್ಪ.
ಏ ಕಲ್ಪನಾ, ಏ ಕಲ್ಪನಾ, ಎತ್ತಗ ಹೋದಿ ಮನೆಯಲ್ಲಿ? ಹಾ, ಎಲ್ಲಿಗೆ ಹೋದಿ? ಮನ್ಯಾಗ ಅಡುಗೆ ಮಾಡ್ಬೇಕು, ನನ್ ಮಗ ಬರ್ತಾನ ಅಂತ ಗೊತ್ತಿಲ್ಲೇನ? ಎಲ್ಲಿಗೆ ಹೋದಿ? ಹಾ, ತೊಡಗಾಲಿ. ಹಾ, ಅದ ಅವನ್ ಮನ್ಯಾಗ ಕುಂತ್ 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 ಅಭ್ಯಾಸ ಆಗ್ಬಿಟ್ಟೈತಿ ನಿಮ್ಗ, ಅದ ಕೇಳ್ತಿ.
ಏ ಲಕ್ಷ್ಮಿ ಅಮ್ಮ, ಆ ಹುಡ್ಗಿನ ಮಟಿಯಕ್ ಹೆಂಗ್ ಬಂದ್ಲು? ಆ ಏ ನೀವೇ ಮತ್ತೆ ಮಾಡ್ಕೊಂಡ್ ಬಂದ್ರೆ ಅವ್ರ ಒಪ್ಪಿ ಕಳ್ಸುದ್ ನನ್ನ ಮಟಿಯಕ? ಹಾ, ಆ ಹುಡ್ಗಿನ ರಾಕಿ ಅಳ್ಕೊಂಡ್ರ ನಂಗೆ ಬದ್ನೆಕಾಯಿ ತುಡು ಮಾಡಿ ನಂಗೆ ತಂದು ಅಡ್ಗೆ ಮಾಡ್ಕೊಡು ಅಂತೇಳಿ ಕಳ್ತನ ಮಾಡಕ್ ಕರ್ಕೊಂಡು ಹೋದ ಕಣೆ ನಿನ್ ಮಗ.
ಹೌದೇನ? ಒಳ್ಳೆ ಕೆಲ್ಸನೇ ಆಯ್ತು ನೋಡ್ರಿ ಬಾಬಾ. ಹಾ, ಅವಳ ಕೊಬ್ಬೆಲ್ಲ ಎಳಿಬೇಕಂದ್ರೆ ಇದ ಆಗೈತಿ. ಕಳ್ತನ ಮಾಡ್ಲಿ, ಕಳ್ತನ ಮಾಡಕ್ ತಂದ್ಕೊಡ್ಲಿ ನನ್ ಮಗಂಗ್ ಮಾಡಾಕೆ.
ಅಲ್ಲ ಕಣ್ ಲಕ್ಷ್ಮಿ ಅಮ್ಮ, ನೀನು ಹಂಗ್ ಮಾತಾಡ್ತಿ, ಏನ್ ಮಾಡ್ಲಕ್ಕೆ? ಅವಳಿಗೆ ರಾಕಿ ಇಷ್ಟಪಡ್ತಿದ್ದ ಹುಡ್ಗಿ, ಅವಳನ್ನೇ ಅನ್ಕಂತೀನಪ್ಪ. ಅವ್ನ ಅಷ್ಟು ಗೋಳಾಡಿಸ್ಕೊಂಡ್ರೆ ಆಕಿನೇ ಇರ್ಬೇಕು, ಇಲ್ಲಾಂದ್ರೆ ಒಳ್ಳೆ ಹುಡ್ಗಿ ಆಗಿದ್ರೆ ನೀನು ನೋಡ್ಕೊಂತಿದ್ದೆ, ನೀನು ಈ ಮಾತಾಡ್ತಿದ್ದಿಲ್ಲ. ಅವಳು ಏನ?
ಹಾ, ಅವಳಿ ನೀನ್ ಹೆಂಡ್ರು ಜಯಮ್ಮನವ ಮತ್ತ ಅವ್ರ ಅತ್ತಿಗೆನ ಸೇರಿ ಪ್ಲಾನ್ ಮಾಡಿ ನನ್ ಮಗನ್ ಕೈ ಮುರ್ಸ್ಬೇಕಂತೇಳಿ ವೀಲಿಂಗ್ ಎತ್ತು ವೀಲಿಂಗ್ ಅನ್ಬಿಟ್ಟು ಗಾಡಿಯಾಗ ಹೆಂಡ್ರ ಮಕ್ಳು ಹೇಳ್ಕೊಟ್ಟು, ಹಾ, ನನ್ ಮಗನ್ ಕೈ ಮುರ್ಸಿ ನನ್ ಮಗ ಮಾತಾಡ್ದಿರಂಗ್ ಮಾಡಿದ್ದು ಆ ಪೆದ್ಲೌಡಿಯರಿಗೆ. ಹಾ, ಅದಕ್ಕೆ ಅವಳ ಅತ್ತಿಯ ಕರ್ಕೊಂಬಂದು ರುಬ್ತಾವಿ ರುಬ್ಬದ ಅವಳು ಮೆಣ್ ಸತ್ತೋಗ್ಬಿಡ್ಬೇಕು. ಯಾಕಪ್ಪ ನಾನು ಹಿಂಗ್ ಮಾಡ್ದೆ, ಯಾಕಪ್ಪ ಹಿಂಗ್ ಬಿಟ್ಟೆ ಅಂತೇಳಿ ದಿನ ಕೊರಗ್ಬೇಕು. ಆ ತರ ಪರಿಸ್ಥಿತಿ ತಂದು ನಿಲ್ಲಿಸ್ತೀವಿ ಬಾಬಾ ಅವಳನ್ನ.
ಅಲ್ಲ, ನಮ್ ಜಯಮ್ಮನ ಇದಕ್ ಕೈ ಜೋಡ್ಸೋಳೇನ? ಅಯ್ಯೋ ಮನೆ ಹಾಳ್ ಮುಂಡೆ, ಅವಳ್ಗ ಏಟ್ ಉಗಿದ್ರು ಈ ತರ ಆಯ್ತ ಕನಕ. ಒಬ್ರು ಮನೆ ಹಾಳ್ ಮಾಡ್ಬೇಕು ಅನ್ನೋದು ತಲೆಯಾಗ ಜಗ್ಗಿ ತುಂಬ್ಕೊಂಡ್ಬಿಟ್ಟವಳ. ಹಾಳ್ ಮಾಡ್ಬೇಕು, ಹಾಳ್ ಮಾಡ್ಬೇಕು, ಹಾಳ್ ಮಾಡ್ಬೇಕು, ಉದ್ಧಾರ ಮಾಡ ಮಾತುಗಳು ಅಂತೂ ಒಂದು ಇಲ್ಲ ಅವಳ ಬಾಯಾಗ. ಉದ್ಧಾರ ಆಗ ಹೆಣ್ಮಕ್ಳು ಅಲ್ಲ ಅವಳು.
ಅಯ್ಯೋ, ಆಗಿ ನಂಗೆ ಏನಾಗ್ಬೇಕಮ್ಮ? ನಿಮ್ ಮನೆ ವಿಚಾರ ನೀವ್ ಏನಾರು ಮಾಡ್ಕೊಳ್ರಿ. ಇವತ್ತು ಜಗಳ ಮಾಡ್ತೀರಿ, ನಾಳೆ ಕೊಂದಾಕ್ತೀರಿ. ಹಾ, ಜಯಮ್ಮ ಮಾಡ್ರ ವಿಚಾರಕ್ಕ ಇವತ್ತು ಚಪ್ಪಲ್ ತಕೊಂಡ್ ಹೊಡಿಬೇಕಿತ್ತು, ಆದ್ರೂ ಸುಮ್ಕ ಬಿಟ್ಟು ಬಂದೀನಿ. ಅದಕ್ಕೊಂದ್ ಕಾರಣ ಐತಿ. ನನ್ ಮಗನ್ ಮ್ಯಾಗ ನನ್ ಗಂಡನ್ ಮ್ಯಾಗ ಏನ್ ಪ್ರೀತಿ ಬಂದಿದೆ ಹೊರತು ಅವಳನ್ ಸುಮ್ನೆ ಬಿಟ್ಟಿ ಸುಮ್ ಸುಮ್ಕಲ್ಲ ವಾರಗಿತ್ತಿ ಅನ್ನೋದೊಂದು ಐತಿ ಅನ್ನೋದಕ್ಕೋಸ್ಕರ ಸುಮ್ನೆ ಬಂದೀವಿ. ಮಾಡ್ಲಿ, ಅದೇನ ಅಂತಳ ಆಗ್ಲಿ. ಅವಳ ಸೊಕ್ಕೆಲ್ಲ ಒಂದಲ್ಲ ಒಂದಿನ ಅಡಗುತ್ತಾ ಯಾರು ಸಿಗ್ತಾರೆ ಯಾರು ಬಿಡ್ತಾರೆ ಎಲ್ಲ ಕೊನೆ ಕೊತ್ತಾಗಿ ನಿಮ್ಮ ಹತ್ರಕ್ಕ ಬರ್ತಾಳ, ಸುಮ್ನಿರಿ. ಏ ಶಾಂತಿಯಮ್ಮ, ಅಲ್ಲಿ ಕುಕ್ಕರ್ ಮ್ಯಾಗ ಅನ್ನ ಇದು ಕುಕ್ಕರ್ ಅನ್ನ ಐತಿ ನೋಡು, ಆಫ್ ಮಾಡು, ಪಟ ಪಟ ಆಫ್ ಮಾಡು, ವಿಜಿಲ್ ಹೊಡಿತಿರಂಗೈತೆ, ಆಫ್ ಮಾಡು.
ಏ ಅವು ಹುಡ್ಗಿನ ಮಾಡಿರೋದು ಅಂದ್ರ ಬುಡಕ್ ಹೋಗ್ಬೇಡಕ ಲಕ್ಷ್ಮಿ ಅಕ್ಕ. ಹ್ಮ್, ಈರ್ ದಿನ ನಿನ್ ಮಗ ಎಷ್ಟೇ ಅಂದವನ ಅವಳು ಹಿಂಗ ಅಯ್ಯ ಅನ್ಸು. ಹ್ಮ್, ಇಂಥವ್ರಕ ಹಿಂಗ ಬುದ್ಧಿ ಮಕ್ಕಳ್ಸುದು. ಹ್ಮ್, ಮಂದಿನ ಹೆಣ್ಮಕ್ಳ ಮಕ್ಳನ್ನ ಇಷ್ಟಪಟ್ಬಿಡೋದಂತೆ, ಆಮ್ಯಾಗ ಮೋಸ ಮಾಡ್ಬಿಟ್ಟು ಇನ್ನೊಬ್ಬನ ಜೊತೆ ಚಕ್ಕಂದ ಆಡೋದಂತೆ. ಇಂಥವ್ರಿಗೆಲ್ಲ ಹಿಂಗ ಮಾಡ್ಬೇಕು ನೋಡು, ನೀ ಸರಿಯಾಗ ಮಾಡಿ.
ಬಾರೇ ಬಾ, ಬದ್ನೆಕಾಯಿ ತುಡುಗ್ ಮಾಡ್ಲಾಬೇಕು ನೀನ್ ಇವತ್ತು. ಬಾ, ಕಳ್ತನ ಮಾಡಿ ನನ್ಗ ಇವತ್ತು ಒಳ್ಳೆ ರೊಕ್ಕ ತ- ಇದು ಬದ್ನೆಕಾಯಿ ಪಲ್ಯ ಮಾಡಿ ಮಾಡ್ಕೊಡ್ಬೇಕು ಬಾ. ಅಲ್ಲೇ ಐತಿ ಬದ್ನೆಕಾಯಿ ಗಿಡ, ತೋರ್ಸ್ಕೊಡ್ತೀನಿ, ಒಕ್ಕದಿ ಹೋಗು, ಎದ್ ಬಾ.
ಅಲ್ಲ ಕಣೋ ಇರಾಕಿ, ಏನೋ ನಿಮ್ಮ ಅಪ್ಪಂದು ಅನ್ನೋ ತರ ಎಳ್ಕೊಂಡ್ ಹೋಯ್ತಿದ್ಯಲ್ಲ, ಯಾರು ಹಿಡ್ಕೊಂಡ್ ಬಡಗಿರ್ತಾರ ಬಿಡೋ ಬಿಡೋ ಬದ್ನೆಕಾಯಿ ಕದಿಯಕ್ಕ, ನೀನೇನೋ ಹಿಂಗ ಎಳ್ಕೊಂಡ್ ಹೋಯ್ತಿದ್ಯಾ, ಬಿಡೋ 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 ರಾಕಿ.
ಏ ನಾನ್ ಬಿಡ್ಗಿಡ ಜೈಮಾನಲ್ಲ, ನಾನ್ ನೀರ್ ದಿನ ಎಷ್ಟ ಅಯ್ಯನ್ಸಿ ನಮ್ಮ ಅವನ ಬಿಟ್ಟಾಳ, ನಿನ್ ಕುಡ್ದು ಬಂದ್ ಹೊಡೆದ್ರು ನಾ ಕೇಳಕಿಲ್ಲ ಮಗನ ಅಂತೇಳಿ. ಬಾ ಮಗನ, ಮಗಳ ನಿನ್ಗ ತಿಥಿ ತಿಥಿ ಕಾಣಿಸ್ತೀನಿ ನಿಂದು. ಆ ಇನ್ನೊಂದ್ಕಿತ ಯಾಕಾರ ಒಬ್ರು ಮೋಸ ಮಾಡ್ಬೇಕು ಗಂಡ್ ಮಕ್ಳುಗ ಅಂತೇಳಿ ಎಲ್ಲ ಹೆಣ್ಮಕ್ಳು ರೊಚ್ಚಿಗೆ ಎದ್ದೇಳ್ಬೇಕು ಇದನ್ನ ನೋಡಿ. ಹ್ಮ್, ಯಾವ ಗಂಡ್ ಮಕ್ಳಿಗೂ ಮೋಸ ಮಾಡ್ಬಾರ್ದು, ಇಷ್ಟ ಪಟ್ಟಾರ ಅಂದ್ರ ಮುಚ್ಕೊಂಡ್ ಮದ್ವೆ ಆಗ್ಬೇಕು, ಆ ತರ ಮಾಡ್ತೀನಿ ಬಾ.
ಬಿಡು ರಾಕಿ ಬಿಡು, ಯಾವ್ದೋ ಬದನೆಕಾಯಿ ಗಿಡಕ್ ಬಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ತುಡುಗ್ ಮಾಡುವಂತಿಯಲ್ಲೋ, ಚಕಾಲ್ತನ ಮಾಡಿ ಏನಾರ ತಗ್ಲಾಕೊಂಡಿವಿ ಅಂದ್ರೆ ಬಡಿತಾರ್ ಕಣೋ, ಅರ್ಥ ಮಾಡ್ಕೊಳ್ಳೋ, ಬಿಡೋ ರಾಕಿ ಬಿಡೋ.
ನಮ್ಮ ಮನ್ಯಾಗ ಏನಾರ ಇವತ್ ನೀನು ಹೆಣ್ ಬದ್ನೆಕಾಯಿ ರೊಟ್ಟಿ ಮಾಡಿಲ್ಲ ಅಂದ್ರ ನಾನ್ ಹೊಡಿತೀನಿ, ನಮ್ಮ ಅವ್ವ ಹೊಡಿತಾಳ, ಮತ್ತ ನನ್ ನಮ್ಮಪ್ಪ ಹೊಡಿತಾರ, ನಮ್ಮ ಅಕ್ತಿರ್ ನನ್ನ ತಂಗಿ ಹೊಡಿತಾರ, ನಮ್ಮ ಅಕ್ತಿರ್ ಹೊಡಿತಾರ. ಎಲ್ಲಾರ್ ಕೈಗೂ ಹೊಡ್ಸ್ಕಂತೀಯ ಇಲ್ಲ ಪಟಾಪಟ್ನ ಬದ್ನೆಕಾಯಿ ಕಳ್ತನ ಮಾಡ್ತೀಯ? ನಿನ್ಗ ಬಿಟ್ಟಿದ್ದು.
ಇವನೇನಪ್ಪ ಬದನೆಕಾಯಿ ಕಳ್ತನ ಮಾಡೋವರ್ಗು ಬಿಡಕ್ಕಿಲ್ಲ ಅನ್ಸುತ್ತಾ? ಕಳ್ ಮಾಡ್ಬಿಡ್ತೀರ ತಗೇನ್ ಏನ್ ಮಾಡೋದು? ಬಿಡು ಆಯ್ತು, ಕೈ ಬಿಡು, ಕಳ್ತನ ತಾನೇ ಮಾಡ್ತೀನಿ ಬಿಡು, ಬಿಡು ಕೈ, ನಾ ಮಾಡ್ಕೊಂಬರ್ತೀನಿ, ಕಳ್ತನ ತಾನೇ ಮಾಡ್ಕೊಂಬರ್ತೀನಿ ಬಿಡು. ನಿನ್ ಕಟ್ಕೊಂಡ್ ಸವಸುಕ, ನಿನ್ನ ಲವ್ ಮಾಡಿ ಸವಸುಕ ನಾನು ಅನ್ಭವಿಸ್ಬೇಕು ಬಿಡು.
ಇವಾಗ್ಲೇ ಹೇಳಕತ್ತಾನಿ, ಕಳ್ತನ ಮಾಡ್ಕೊಂಡ್ ಬಂದಿರ್ಬೇಕು. ನಾನು ಅಲ್ಲಿ ನೋಡ್ತಿರ್ತೀನಿ. ಹ್ಮ್, ಆ ಕಡೆ ಕದಾಗ ನಿಂತಿರ್ತೀನಿ. ಓನರ್ ಬಂದ್ರ ಅಕಸ್ಮಾತ್ ನನಗ್ ಬಡದ್ರ ಬಡ್ಸ್ಕೊಳದ್ ನೀನ್ ಬಡ್ಸ್ಕ, ಗಂಡಂಗ ಬದ್ನೆಕಾಯಿ ಕಿತ್ಕೊಂಡ್ ಹೋಗಕ್ ಬಂದಿನಿ ಅಂತ ಹೇಳಿ ಬಡ್ಸ್ಕ. ಹಾ ಸರಿನಾ? ನಾ ಆ ಕಡೆ ನಿಂತ್ಕೊಂಡ್ ನೋಡ್ತಿರ್ತೀನಿ.
ಇದೇನಪ್ಪ ಇವತ್ತು ನನ್ಗೆ ಇಂಥ ಪರಿಸ್ಥಿತಿ ಬಂತು, ಆ ಬದನೆಕಾಯಿ ತುಡುಗ್ ಮಾಡ್ಕೊಂಡ್ ಕೊಟ್ಟು ಹೋಗ್ಬೇಕಂತ ಕಳ್ತನ ಮಾಡ್ಕೊಂಡು ಯಾಕಾರ ಇಂಥ ಪರಿಸ್ಥಿತಿ ಬಂತಪ್ಪ ನಂಗ? ಹ್ಮ್ ಅಯ್ಯೋ ಏನ್ ಮಾಡೋದು, ಇಲ್ಲ ಕದಿಲಿಲ್ಲ ಅಂದ್ರ ಈತ ಬಿಡಕ್ಕಿಲ್ಲ, ಕದ್ರ ಅವ್ರ ಓನರ್ ಏನಾರು ಬಂದಾರ ಅಂದ್ರ ನಾನ್ ಸಾಯ್ಸಾಗ್ಬಿಡ್ತಾರ. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡೋದು? ಹ್ಮ್ ಯಾವಳಮಿ ಅವಳು ನನ್ ಮಗಳು ಇದ್ರಾಗ ಹೊಲ್ದಾಗ ಗದ್ದೆ ಇದ್ರಾಗ ಬದ್ನೆಕಾಯಿ ಕದ್ದೆ ತುಡುಗ್ ಮಾಡ್ತಿರೋಳು, ಯಾವಳ್ ಮಾಡ್ತಿರೋಳು, ಯಾವ ಬೋಸುಡಿ ಮುಂಡೆ? ಅಯ್ಯೋ ನಿನ್ ಮನ್ ಕಾಯುವಾಗ ನೀ ಬರ್ಬಾರ್ದು ಬರ ನಿನ್ ಕೈ ಸೇದೋಗ, ಆ ಬದ್ನೆಕಾಯಿ ಕಳ್ತನ ಮಾಡಕ್ ಬಂದಿ ಏನ ನಿನ್ ಮನ್ ಕಾಯುವಾಗ? ಅಯ್ಯಯ್ಯೋ ಇದು ಯಾವ್ದೋ ಮುತ್ಕಿ ಬಂತಲ್ಲಪ್ಪ ಮಗಳು ಅಳಿಯ ಅನ್ಕಂದು, ಅಯ್ಯಯ್ಯೋ ಇವ್ರದೇ ಅನ್ಸುತ್ತೆ ಹೊಲ, ಅಯ್ಯೋ ಬಂತಲ್ಲಪ್ಪ ಇದು, ಸರಿಯಾಗಿ ತಗ್ಲಕೊಂಡ್ಬಿಟ್ಟಲ್ಲಪ್ಪ ಫಸ್ಟ್ ಇಲ್ಲಿಂದ ಎಸ್ಕೇಪ್ ಓಡೋಗ್ಬಿಡೋದ ಒಳ್ಳೇದೈತಿ, ಇಲ್ಲಾಂದ್ರೆ ಈ ಮುತ್ಕಿ ಬಿಡುವಂಗ್ ಕಾಣೋಲ್ಲು. ಎಲ್ಗ ಓಡೋದು ಎಲ್ಗ ಓಡೋದು ಅಂತ ಮಾತಾಡೋದು? ಆ ನನ್ ಮಗಳದು ನನ್ನ ಅಳಿಯಂದು ಹೊಲ ಇದು, ಹ್ಮ್ ಅವ್ರ ಹೊಲ್ದಾಗೆ ಹಾ ಬಂದು ಬದ್ನೆಕಾಯಿ ಕಿತ್ಕೊಂಡು ತಿಂದು ಹಾ ಅವ್ರ ಗದ್ದೆಯಾಗ ಬಂದು ತಿಂದು ತೇಗಿ ಹೋಗ್ಬಿಡು ಅನ್ಕಂಡಿ ಏನ ನೀನು? ಅಯ್ಯೋ ಮನ್ಕಾಯಿ ಹೋಗೋಳ ನಿನ್ ಮನೆ ಹಾಳಾಗ, ನಿನಗ್ ಬರ್ಬಾರ್ದು ಬರ, ನಿನ್ ಒಟ್ಗ ಯಾವ್ದಾರ ಹುಳ ಹತ್ಕಳ ಬಾರಿ ನಾಟಕ ಕೊಡ್ತೀಯೇನ? ನಮ್ದು ಕಣೆ ಹೊಲ ನನ್ ಅಳಿಯಂದು, ಎದಕ್ ಬದ್ನೆಕಾಯಿ ಕಳ್ತನ ಮಾಡಕ್ ಬಂದಿ, ಎದಕ್ ದುಡುಗ್ ಮಾಡಕ್ ಬಂದಿ, ಎದಕ್ ದುಡುಗ್ ಮಾಡ್ತಿ? ಅಯ್ಯೋ ಮನೆ ಹಾಳ್ ಮುಂಡೆ ನೀನು, ಹಾ ಯಾರ್ ಮಗಳ ನೀನು? ಅಯ್ಯಯ್ಯೋ ಅಜ್ಜಿ ಅಜ್ಜಿ ನನ್ ರುದ್ರಿ ಮಗಳು ರುದ್ರಿ ಮಗಳು ಬಿಡಜ್ಜಿ ಬಿಡಿ. ಓಹೋ ರುದ್ರಿ ಮಗಳೇನ ನೀನು? ನಾನ್ ಯಾವ ಬೋಸುಡಿಯಪ್ಪ ಹಿಂಗ ಕಳ್ತನ ಮಾಡಕ್ ಬಂದವಳೆ ಅನ್ಕಂಡಿ. ನಿಮ್ಮ ಅವ್ವ ನೋಡಿದ್ರೆ ಇಡೀ ಊರ್ನ ಕೊಳ್ಳೆ ಹೊಡ್ಕೊಂಡ್ ಮಾಡ್ಕೊಂಡಾಳ, ನಿಮ್ಮ ಅವ್ವಂಗ್ ಏನ್ ಕಮ್ಮಿ ಐತಿ? ಹಾ ಅಲ್ಲಿ ಇಲ್ಲಿ ಏನಾರು ಸಿಕ್ಕಿದ್ರೆ ಸಾಕು, ಒಂದ್ ಚೊಂಬ್ ಸಿಕ್ಕಿದ್ರೆ ಸಾಕು, ಒಂದ್ ಕೊಡ ಸಿಕ್ಕಿದ್ರೆ ಸಾಕು, ಹೊರಗೆ ಯಾರು ಇಟ್ಟಿದ್ರೆ ಕಳ್ತನ ಮಾಡ್ಕೊಂಡ್ ಹೋಗಿ ಅದನ್ನ ಪ್ಲಾಸ್ಟಿಕ್ ಹಾಕ್ಬಿಟ್ಟು ತಿನ್ನೋಳು ನಿಮ್ಮ ಅವ್ವ, ಸಾಮಾನ್ ತಕೊಳ್ಳೋಳು ಅಂತವಳ ಮಗಳೇನು ನೀನು? ಹ್ಮ್ ಹೋಗೆ ಹೋಗು, ನಾಯಿ ಕಕ್ಕಿಸ್ತೀನಿ ಬಾ ಬೋಡಿ, ನಿನ್ಗ ಬದ್ನೆಕಾಯಿ ಎಲ್ಲ ಹಾಳ್ ಮಾಡ್ಕೊಂಡ್ ಕಿತ್ಕೊಂಡ್ ತಿನ್ನಕ್ ಹೋಯ್ತಿ ಏನ ನೀನು? ಲೌಡಿ ನಿನ್ಗ ನಡ ನಡ ಬಿಚ್ಚಕಿಸ್ತೀನಿ ಬಾ. ಅಯ್ಯಯ್ಯೋ ಇದೇನಪ್ಪ ಈ ಅಮ್ಮನ್ ಕೈಯಾಗ ತಗ್ಲಾಕೊಂಡ್ಬಿಟ್ಟಿನಿ ಬಿಡೋಲ್ ಇವಳು. ಈ ಬದ್ನೆಕಾಯಿ ವಿಚಾರಕ್ಕೆ ಒಂದಿನ ಯಾರ ಹತ್ರಕ್ಕೂ ಹಿಂಗ್ ಹೋಗಿಲ್ಲ ನಾನು, ಇದೊಂದ್ ಬದ್ನೆಕಾಯಿ ವಿಚಾರಕ್ಕೆ ಜಗಳಕ್ ಬಂದಿನಲ್ಲಪ್ಪ ನಾನು, ನನ್ಗೆ ಯಾಕಪ್ಪ ಇಂತ ಹಣೆ ಬರ? ಅಯ್ಯೋ ಏನ್ ಮಾಡ್ಲಿ ಏನ್ ಮಾಡ್ಲಿ, ಎಲ್ಲ ಈ ರಾಖಿಯಿಂದನೇ ಆಗಿದ್ದು. ಬದ್ನೆಕಾಯಿ ಕತ್ಕೊಂಬ ಅಂತಂದ ಈ ಅಮ್ಮ ಬಂದ್ ಹಿಡ್ಕೊಂಡಾಗ್ಬಿಟ್ಲು. ಎಸ್ಕೇಪ್ ಅಂದಿ, ಓಡೋದಕ್ಕೂ ಮುಂಚೆನೆ ಎಸ್ಕೇಪ್ ಅಂದ್ರೆ ಹಿಂಗ ಆಗುದು, ಯಾರ್ ಕೈ ಆಗಾರ ತಗ್ಲಾಕಂತಿ, ಓಡೋಬೇಕಾರೆ ಓಡೋಬೇಕು.
ವಾ ಏನ್ ಊಸ್ಬೋರಮ್ಮ, ಯಾವಳ್ನ ಇವೆಣ್ಣ ಹಿಡ್ಕೊಂಬಿಟ್ಟಿ ಏನಂತೆ? ಏನ್ ಕತ್ತಿತಾವಳೆ? ಬದ್ನೆಕಾಯಿ ಕತ್ತಿತಾವಳೆ ಏನ? ನ್ಯಾಯಕ್ಕೆ ಹಾಕ್ಸಿ ಬಡ್ಸು. ಹ್ಮ್, ನಾಲ್ಕು ಕಪ್ ಕಪ್ಪಲ್ ಕುಯ್ಸು, ಅವಾಗ್ಲ ಬುದ್ಧಿ ಕಲಿದು ಈ ಹೆಣ್ಮಗ. ಹಾ, ಇಲ್ಲ ಅಂದ್ರ ಊರಾಗೆಲ್ಲ ಇದೇ ತರ ಕಳ್ತನ ಮಾಡ್ಕೊಂಡ್ ಬರ್ತಿರುತ್ತ.
ಬಾರಲ್ಲ ಇಲ್ಲಿ ಮಗ ರಾಕೇಶ, ಇವಳಕಲ್ಲ ರುದ್ರಿ ಮಗಳಂತೆ, ರುದ್ರಿ ಮಗಳು. ಹ್ಮ್ ನೋಡ ಏಟ್ ಐತಿ ಇವಳ್ಗ. ಹಾ, ನಮ್ಮ ಹೊಲ್ದಾಗಿ ಬದ್ನೆಕಾಯಿ ತುಡುಗ್ ಮಾಡ್ತಾಳ ಅಂದ್ರ ಏಟ್ ಇರ್ಬೇಕು ಇವಳ್ಗ. ಇವಳು ಮಾತ್ರ ಸುಮ್ನೆ ಬಿಡ್ಬಾರ್ದಕಲ್ಲ, ಚಪ್ಪಲ್ ಚಪ್ಪಲ್ ತಕೊಂಡ ಹೊಡಿಬೇಕು ಈಗೀಗ.
ಏ ಚಪ್ಲಿ ತಾನೇ ನನ್ ಕಾಲವನೇ ಅವಳ ಕಾಲವನೇ ತಕೊಂಡ್ ಬಿಡಿ. ಹ್ಮ್ ಇವಾಗ ತಾನೇ ಹಾಕ ಬಂದ್ಲು, ಬಡಿ ಬಡಿ ಅವ ಚಪ್ಲಿ ತಕೊಂಡು. ಹ್ಮ್ ಬದ್ನೆಕಾಯಿ ಕಳ್ತನ ಮಾಡ್ತೀಯ ಏನ ಮಂದಿ ಮನೆದು ಅಂತೇಳಿ. ಅವ್ರವ್ವ ಒಳ್ಳೆ ಬುದ್ಧಿ ಕಲ್ಸಿದ್ರೆ ತಾನೇ ಅವಳು ಕಳ್ತನ ಮಾಡೋದು. ಹಾ ಯಾವ್ದವನ್ವ ಎಲ್ಲಾರು ಒಂದು ತುಂಬಿದ್ರು ಸರಿ, ಅದನ್ನ ತಗೊಂಡೋಗ್ ತೂಕಕ್ಕೆ ಹಾಕಿದ್ರೆ ನನ್ಗೆ ರೊಕ್ಕ ಬರುತ್ತಾನ ಬೋಸುಡಿಗಳು ಅವು. ಸರಿಯಾಗ ಅವಳೆ ತಗ, ಬಡಿ ಬಡಿ.
ಅಲ್ಲ ಕಣೋ, ಇಷ್ಟು ವೈ ಇಷ್ಟು ಉದ್ರಂಕರ ಒಳ್ಳೇದಲ್ಲ. ನೀನ ತುಡುಗ್ ಮಾಡು ಅಂತ ಹೇಳ್ಬಿಟ್ಟು ನನ್ಗ ನಾಟಕ ಮಾಡ್ತೀಯೇನ? ಹಾ, ನಾನ್ ಕಳ್ತನ ಮಾಡಿದಾಗ ಹಿಂಗ ಹಿಂಗ ಅಂತ ಹೇಳಿ ಇಲ್ದೆಲ್ಲ ಹೇಳ್ತೇನ. ಉದರಾಗಕ್ಕಿಲ್ಲ ಉದರಾಗಕ್ಕಿಲ್ಲ, ಹಾಳಾಗೋಯ್ತಿ ಮಗನ ನೀನು. ಹ್ಮ್ ನನ್ನ ನೋಡ್ ತೋರ್ಸ್ಕೊಳಕ ಬಿಟ್ಬಿಟ್ಟಿ ನೀನು ನನ್ನ. ಅಷ್ಟು ಯಾಕಾರ ನಿನ್ನ ಮದ್ವೆ ಆದವನ್ನ ಮಟ್ಟ ಆಗೈತಿ.
ನಂಗೆ ಇವತ್ತು ಬದ್ನೆಕಾಯಿ ಪಲ್ಯ ಬೇಕಷ್ಟೇ. ನಂಗೆ ಬದ್ನೆಕಾಯಿ ಪಲ್ಯ ಇಲ್ಲ ಅಂದ್ರೆ ನಾನು ಊಟನ ಮಾಡಕ್ಕಿಲ್ಲ. ಅದೇನ್ ನ್ಯಾಯ ತೀರ್ಮಾನ ಮಾಡ್ಕೊಂಡ್ ಬರ್ತೀಯ ನನ್ಗೆ ಗೊತ್ತಿಲ್ಲ. ಇವತ್ತು ಬದ್ನೆಕಾಯಿ ಎಟ್ಟಿ ಯಾಕೆ ಬರ್ಬೇಕು, ಇಲ್ಲ ಬೇರೆ ಕಡೆ ಎಲ್ಲಾರು ತುಡುಗ್ ಮಾಡ್ಕೊಂಡ್ ಬರ್ಬೇಕಷ್ಟೇ, ನಂಗೆ ಗೊತ್ತಿಲ್ಲ.
ಓಹೋ, ಇವಾಗ ಅರ್ಥ ಆಯ್ತು. ಓ ರಾಕೇಶ ಮದ್ವೆ ಆಗಿದ್ದ ಹುಡ್ಗಿ ಇವಳು ಏನ ರುದ್ರಿ ಮಗಳು. ಓ ಅದಕ್ಕೆ ಅವಳು ಕೊಬ್ಬೆಲ್ಲ ಇಳ್ಸುಕ ಎಲ್ಲ ತುಡುಗ್ ಮಾಡೋದು ಮಾಡೋದು ಎಲ್ಲಾನು ಕಲಿಸ್ತಾವನ. ಮಾಡ್ಲಿ ಮಾಡ್ಲಿ, ಒಳ್ಳೆ ಬುದ್ಧಿ ಕಲಿಸ್ಲಿ. ಹ್ಮ್ ಊರಾಗೆಲ್ಲ ಉಗಿಸ್ಲಿ, ಒಳ್ಳೆ ಬುದ್ಧಿ ಕಲಿಸ್ಲಿ ಅವ್ಳಿಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.